Hare Krishna. ಇವತ್ತು ನಾವು ಶ್ರೀ ಜಗನ್ನಾಥನ ಬಗ್ಗೆ ಚರ್ಚೆ ಮಾಡೋಣ. ಕೆಲವರು ಪ್ರಶ್ನೆ ಕೇಳ್ತಾರೆ, ಯಾಕೆ ಜಗನ್ನಾಥನಿಗೆ ಇಂಥ ವಿಚಿತ್ರ ರೂಪವಿದೆ? ದೊಡ್ಡ ಕಣ್ಣು, ದೊಡ್ಡ ಮೈ, ಕೈ ಮತ್ತು ಕಾಲುಗಳು ಸ್ಪಷ್ಟವಾಗಿ ಕಾಣೋದಿಲ್ಲ, ಯಾಕೆ ಅಂತ. ಸೊ ಕೃಷ್ಣನ ಇನ್ನೊಂದು ರೂಪನೇ ಜಗನ್ನಾಥ. ಅದು ರೂಪ ಹೇಗೆ ತಗೊಂಡ್ರು, ಯಾಕೆ ತಗೊಂಡ್ರು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸೊ ಕೃಷ್ಣ ಹುಟ್ಟಿದ್ದು ಮಥುರಾದಲ್ಲಿ, ಅವರು ಬೆಳೆದಿದ್ದು ವೃಂದಾವನದಲ್ಲಿ, ಮತ್ತು ಅವರು ಕಂಸನನ್ನು ಕೊಲ್ಲೋದಕ್ಕೆ ಮಥುರಾಗೆ ಬರ್ತಾರೆ. ಮಥುರಾದಿಂದ ಅವರು ದ್ವಾರಕೆಗೆ ಹೋಗ್ತಾರೆ. ಸೊ ದ್ವಾರಕಾದಲ್ಲಿ ಅವರು ತಮ್ಮ ರಾಜಧಾನಿಯನ್ನು ಮಾಡಿಕೊಂಡು ಅಲ್ಲಿ ಎಲ್ಲ ರಾಣಿಯರ ಜೊತೆ ಕೃಷ್ಣ ಇರ್ತಾಯಿದ್ರು. ಆದರೆ ಕೃಷ್ಣನಿಗೆ ವೃಂದಾವನದ ನೆನಪು ಬರ್ತಾಯಿತ್ತು. ಕೆಲವೊಮ್ಮೆ ಕೃಷ್ಣ ಮಲ್ಕೊಂಡಾಗ ವ್ರಜವಾಸಿಯರ ಬಗ್ಗೆ ನೆನಪಿಸ್ಕೊತಾ ಇದ್ದ. ರಾಧೆ, ಲಲಿತಾ, ವಿಶಾಖ, ಈ ರೀತಿ ವೃಂದಾವನದ ಭಕ್ತರ ನೆನಪು ಕೃಷ್ಣನಿಗೆ ಬರ್ತಾ ಇತ್ತು. ಹಾಗೆ ಎಲ್ಲ ರಾಣಿಯರಿಗೆ ಆಶ್ಚರ್ಯ, ಯಾಕೆ ಕೃಷ್ಣ ಅವರನ್ನು ನೆನೆಸ್ಕೊತಾನೆ, ಏನು ಅದರ ವೈಶಿಷ್ಟ್ಯತೆ, ಅವರು ಎಂತಹ ಮಹಾಭಕ್ತರು, ನಾವು ಕೃಷ್ಣನ ಪಕ್ಕದಲ್ಲೇ ಇದ್ದೀವಿ, ಆದರೆ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಕೃಷ್ಣ ವ್ರಜವಾಸಿಯರನ್ನು ನೆನಪಿಸ್ಕೊತಾ ಇದ್ದಾನೆ ಯಾಕೆ ಅಂತ ಅವರಿಗೆ ಒಂದು ಪ್ರಶ್ನೆ ಮೂಡುತ್ತೆ. ಆಗ ಎಲ್ಲರೂ ನಾವು ವ್ರಜವಾಸಿಯರ ಭಕ್ತಿಯ ಬಗ್ಗೆ ಕೇಳಬೇಕು ಅಂತ ಅವರಿಗೆಲ್ಲ ಇಚ್ಛೆ ಉಂಟಾಗುತ್ತೆ. ಆಗ ಎಲ್ಲರೂ ರೋಹಿಣಿ ತಾಯಿ ರೋಹಿಣಿ ಹತ್ರ ಹೋಗ್ತಾರೆ. ರೋಹಿಣಿ ತಾಯಿ ಅವರು ವೃಂದಾವನದಲ್ಲಿ ಸ್ವಲ್ಪ ಕಾಲ ಇದ್ದರು. ಸೊ ಕೃಷ್ಣನ ಲೀಲೆಯನ್ನು ಅಲ್ಲಿ ನೋಡಿದ್ದಾರೆ, ಬಲರಾಮನ ಲೀಲೆಯನ್ನು ಅವರು ಕಂಡಿದ್ದಾರೆ, ವ್ರಜವಾಸಿಯರ ಭಕ್ತಿಯನ್ನು ಪ್ರೀತಿಯನ್ನು ಅವರು ಕಂಡಿದ್ದಾರೆ. ಸೊ ಅವರಿಂದ ನಾವು ಕೇಳೋಣ ಅಂತ ಎಲ್ಲರೂ ತಾಯಿ ರೋಹಿಣಿ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ತಾರೆ. ಸೊ ಮಾತೆ, ದಯವಿಟ್ಟು ಕೃಷ್ಣನ ವೃಂದಾವನ ಲೀಲೆಗಳನ್ನು ನಮಗೆ ತಿಳಿಸಿ ಅಂತ. ಆಗ ರೋಹಿಣಿ ಮಾತೆ ಹೇಳ್ತಾಳೆ, ಆಯಿತು, ನಾನು ಎಲ್ಲರ ಕಥೆಯನ್ನು ಹೇಳ್ತೀನಿ, ಆದರೆ ಒಂದು ಕಂಡೀಷನ್. ಅದು ಕಂಡೀಷನ್ ಏನಂದರೆ, ಅಲ್ಲಿ ಬೇರೆ ಯಾರಿಗೂ ಅನುಮತಿ ಕೊಡಬಾರ್ದು, ವಿಶೇಷವಾಗಿ ಕೃಷ್ಣ ಬಲರಾಮರಲ್ಲಿ ಬರಬಾರ್ದು. ಯಾಕೆಂದರೆ ಕೃಷ್ಣನಿಗೆ ಈ ವೃಂದಾವನದ ಭಕ್ತರ ನೆನಪಾದಾಗ ಕೃಷ್ಣ ಅವರ ವಿರಹದಲ್ಲಿ ಅವನು ದ್ವಾರಕಾ ಬಿಟ್ಟು ವೃಂದಾವನಕ್ಕೆ ಹೋಗಿಬಿಡ್ತಾನೆ. ಸೊ ಅದಕ್ಕೆ ಕೃಷ್ಣ ಬಲರಾಮ ವಿಶೇಷವಾಗಿ ಅಲ್ಲಿ ಬರಬಾರ್ದು ಅಂತ. ಆಗ ಅವರು ಸರಿ ಆಯಿತು ಅಂತ ಒಂದು ಒಳ್ಳೆಯ ಸಭಾಂಗಣದಲ್ಲಿ ಎಲ್ಲರೂ ಬಂದು ಕೂತ್ಕೊತಾರೆ. 16,108 ರಾಣಿಯರು ಅಲ್ಲಿ ಬಂದು ಕೂತ್ಕೋತಾರೆ. ಆಗ ತಾಯಿ ರೋಹಿಣಿ ಕತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕತೆ ಹೇಳೋದಕ್ಕಿಂತ ಮುಂಚೆ ಅಲ್ಲಿ ಒಂದು ಬಾಗಿಲಿತ್ತು. ಬಾಗಿಲಿಗೆ ಸೆಕ್ಯೂರಿಟಿಯನ್ನು ನಿಲ್ಲಿಸ್ಬೇಕಲ್ಲ, ಯಾರು ಬರ್ದಿರೋ ನೋಡ್ಕೊಳ್ಳೋದಕ್ಕೆ. ಆಗ ಸುಭದ್ರಾ ದೇವಿಯನ್ನು ಅಲ್ಲಿ ನಿಲ್ಲಿಸ್ತಾರೆ. ಸುಭದ್ರಾ, ನೀನು ಡೋರ್ ಹತ್ರ ಇರು, ಯಾರಿಗೂ ಒಳಗಡೆ ಬಿಡಬೇಡ ಅಂತ.
ಅವಳು ಹೊರಗಡೆ ನಿಂತ್ಕೊತಾಳೆ, ಬಾಗಿಲು ಮುಚ್ಕೊತಾಳೆ. ಒಳಗಡೆ ಕತೆ ಸ್ಟಾರ್ಟ್ ಆಯಿತು. ಸೊ ತಾಯಿ ರೋಹಿಣಿ ಕೃಷ್ಣನ ಬಾಲ್ಯ ಲೀಲೆಗಳನ್ನು ವರ್ಣಿಸೋದಕ್ಕೆ ಪ್ರಾರಂಭಿಸ್ತಾಳೆ. ಕೃಷ್ಣನ ಬೆಣ್ಣೆ ಕದಿಯುವ ಲೀಲೆ, ಗೋವರ್ಧನ ಧರಣ ಲೀಲೆ, ವಸ್ತ್ರಹರಣ ಲೀಲೆ, ರಾಸಲೀಲೆ, ಈ ರೀತಿ ಹಲವಾರು ಲೀಲೆಗಳನ್ನು ಹೇಳ್ತಾ ಹೇಳ್ತಾ ಎಲ್ಲರೂ ಮೈಮರೆತು ಬಿಡ್ತಾರೆ. ಸೊ ಕೃಷ್ಣ ರಾಧಾರಾಣಿಯ ಬಗ್ಗೆ ಹೇಳ್ತಾ ಇದ್ರು, ಗೋಪಾಲಕರ ಬಗ್ಗೆ ಹೇಳ್ತಾ ಇದ್ರು, ಗೋಪಿಯರ ಬಗ್ಗೆ ಹೇಳ್ತಾ ಇದ್ರು, ನಂದ ಯಶೋಧರ ಬಗ್ಗೆ ರೋಹಿಣಿ ಹೇಳ್ತಾ ಇದ್ಲು. ಈ ರೀತಿ ಹೇಳ್ತಾ ಹೇಳ್ತಾ ಎಲ್ಲರೂ ಮೈಮರೆತು ಬಿಡ್ತಾರೆ. ಆಗ ಸುಭದ್ರಾದೇವಿಗೂ ಕೂಡ ಕುತೂಹಲ, ಒಳಗಡೆ ಏನು ಕತೆ ನಡೀತಾ ಇದೆ, ನಾನು ಕೇಳಬೇಕು, ಕೃಷ್ಣನ ವೃಂದಾವನ ಲೀಲೆಗಳನ್ನು ನಾನು ಕೇಳಿಲ್ಲ, ನಾನು ನೋಡಿಲ್ಲ. ಸೊ ಅವಳು ಕೂಡ ಕಿವಿ ಕೊಟ್ಟು ಕಥೆಯನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಕೇಳ್ತಾ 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 ಮೈ ಮರೆತು ಬಿಡ್ತಾಳೆ. ಸೊ ಕೃಷ್ಣನ ಬಾಲ್ಯ ಲೀಲೆಗಳನ್ನು ಕೇಳಿ ಅವಳಿಗೆ ತುಂಬ ಆನಂದವಾಗುತ್ತೆ. ಅದೇ ಸಮಯದಲ್ಲಿ ಕೃಷ್ಣ ಮತ್ತು ಬಲರಾಮ ಅವರಿಬ್ಬರು ಬರ್ತಾರೆ. ಅವರು ಕೂಡ ಬಂದು ಕಿವಿ ಕೊಟ್ಟು ಕಥೆಯನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರ ಕಥೆಯನ್ನು? ತಮ್ಮ ಕಥೆಯನ್ನೇ ಕೇಳ್ತಾ ಇದ್ದಾರೆ ತಾಯಿ ರೋಹಿಣಿಯಿಂದ. ಕೇಳ್ತಾ ಕೇಳ್ತಾ ಅವರು ಮೈ ಮರೆತು ಬಿಡ್ತಾರೆ. ಅವರಿಗೆ ತಾಯಿ ಯಶೋಧ, ನಂದ ಮಹಾರಾಜರ ನೆನಪಾಗುತ್ತೆ, ವೃಂದಾವನ ನೆನಪಾಗುತ್ತೆ, ಎಲ್ಲ ಗೋಪಿಯರ ನೆನಪಾಗುತ್ತೆ, ಶ್ರೀಮತಿ ರಾಧಾರಾಣಿಯ ನೆನಪಾಗುತ್ತೆ, ವೃಂದಾವನದ ದಿವ್ಯ ವನಗಳು, ಯಮುನಾ, ಗೋವರ್ಧನ ಪರ್ವತ, ಇದೆಲ್ಲ ನೆನಪಾದ ಮೇಲೆ ಕೃಷ್ಣ ಮತ್ತು ಬಲರಾಮ ಅವರು ತಡ್ಕೊಳಕ್ಕಾಗಲಿಲ್ಲ. ಅವರಿಗೆ ತುಂಬ ಆನಂದವಾಯಿತು. They got great ecstasy. ಅಂತಹ ಆನಂದದ ಸ್ಥಿತಿಯಲ್ಲಿ ಅವರ ಕಣ್ಣು ದೊಡ್ಡದಾಗುತ್ತೆ, ಅವರ ಕೈ ಒಳಗೋಗುತ್ತೆ. ಸೊ ಈ ರೀತಿ ಒಂದು ದಿವ್ಯ ರೂಪವನ್ನು ಅವರು ಪ್ರದರ್ಶಿಸುತ್ತಾರೆ. ಅದು ಎಂತಹ ರೂಪ? ಜಗನ್ನಾಥನ ರೂಪ. ಸೊ ಕೃಷ್ಣ, ಬಲರಾಮ, ಸುಭದ್ರಾದೇವಿ ಕೂಡ ಅವಳು ಕೂಡ ಅದೇ ಅವಸ್ಥೆ ಆಯಿತು. ಕೃಷ್ಣ ಕಥೆಯನ್ನು ಕೇಳ್ತಾ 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 ಅವಳು ಮೈ ಮರೆತು ಬಿಡ್ತಾಳೆ. ಶೃಣ್ವತಾಂ ಸ್ವಕತಃ ಕೃಷ್ಣ ಪುಣ್ಯ ಶ್ರವಣ ಕೀರ್ತನ. ಕೃಷ್ಣನ ಕಥೆ ಪುಣ್ಯವಾದದ್ದು. ಆ ಕೃಷ್ಣ ಕಥೆ ಎಷ್ಟು ಆಕರ್ಷಕವಾಗಿದೆ ಅಂದರೆ ಕೃಷ್ಣ ಹಿಮ್ಸೆಲ್ಫ್ ಗೆಟ್ ಅಟ್ರಾಕ್ಟೆಡ್, ಕೃಷ್ಣನ್ ಕೂಡ ಆಕರ್ಷಿತನಾಗ್ತಾನೆ. ಅಂತಹ ಪ್ರಬಲವಾದದ್ದು ಕೃಷ್ಣ ಕಥೆ. ಸೊ ಅದಕ್ಕೆ ನಾವು ಕೂಡ ಕೃಷ್ಣ ಕಥೆಯನ್ನು ಕೇಳಿದಾಗ ನಮ್ಮ ಹೃದಯ ಚಿತ್ತ ಶುದ್ಧವಾಗುತ್ತೆ. ಹೃದಯಂತಸ್ಥೋ ಹಿ ಅಭದ್ರಾಣಿ ವಿಧುನೋತಿ ಸುಹೃತ್ ಸತಾಂ. ಹೃದಯದಲ್ಲಿರುವಂತಹ ಎಲ್ಲ ಅಭದ್ರಗಳು ನಾಶ ಆಗ್ತವೆ. ಸೊ ಕೃಷ್ಣ, ಬಲರಾಮ ಮತ್ತು ತಾಯಿ ಸುಭದ್ರ ಈ ದಿವ್ಯ ರೂಪವನ್ನು ತಗೊಂಡಾಗ, ಪ್ರದರ್ಶಿಸಿದಾಗ ನಾರದರು ಅಲ್ಲಿ ಪ್ರಕಟರಾಗ್ತಾರೆ. ನಾರದರು ನೋಡ್ತಾರೆ, ಓಹೋ ಓಹೋ ಓ ಭಾಗ್ಯ, ಎಂಥ ಭಾಗ್ಯ ನನ್ನದು, ಇಂಥ ದಿವ್ಯ ರೂಪವನ್ನು ನೋಡುವ ಅವಕಾಶ ಸಿಗ್ತಾ ಇದೆ ಅಂತ. ಆಗ ನಾರದರು ಅವರಿಗೆ ರಿಕ್ವೆಸ್ಟ್ ಮಾಡ್ತಾರೆ, ಪ್ರಭು ದಯವಿಟ್ಟು ಇದೇ ರೂಪದಲ್ಲಿ ತಾವು ಭೂಮಿ ಮೇಲೆ ಜನರಿಗೆ ದರ್ಶನವನ್ನು ನೀಡಿ ಅಂತ. ಆಗ ಕೃಷ್ಣ ಒಪ್ಕೊತಾನೆ. ಕೃಷ್ಣ ಹೇಳ್ತಾನೆ, ನಾನು ಬ್ರಹ್ಮದೇವರ 50 ವರ್ಷ ಕಳೆದ ಮೇಲೆ 51ನೇ ವರ್ಷ ಯಾವಾಗ ಪ್ರಾರಂಭವಾಗುತ್ತೆ, ಅದಕ್ಕೆ ದ್ವಿಪರಾರ್ಧ ಅಂತ ಕರೀತಾರೆ. ಸೊ ಬ್ರಹ್ಮಜ ಪ್ರಥಮ 50 ವರ್ಷ, ನೆಕ್ಸ್ಟ್ 50 ವರ್ಷ. ಸೊ 51ನೇ ವರ್ಷದಿಂದ ನಾನು ಜಗನ್ನಾಥನ ರೂಪದಲ್ಲಿ ಪುರುಷೋತ್ತಮ ಕ್ಷೇತ್ರದಲ್ಲಿ ನಾನು ದರ್ಶನ ನೀಡುತ್ತೇನೆ ಅಂತ ವರವನ್ನು ನೀಡ್ತಾರೆ. ಸೊ ಆದ ಕಾರಣದಿಂದ ಭಗವಂತ ಜಗನ್ನಾಥ ಪುರುಷೋತ್ತಮ ಕ್ಷೇತ್ರ ಸದ್ಯದ ಭಾರತದ ಒಡಿಶಾ ರಾಜ್ಯದ ಒಂದು ಭಾಗವಾಗಿದೆ ಪುರುಷೋತ್ತಮ ಕ್ಷೇತ್ರ. ಅಲ್ಲಿ ಜಗನ್ನಾಥ ದೇವರು ಈ ರೂಪದಲ್ಲಿ ದರ್ಶನವನ್ನು ನೀಡ್ತಾ ಇದ್ದಾರೆ. ಸೊ ಈ ಬರುವ 7ನೇ ತಾರೀಕು ಜಗನ್ನಾಥ ರಥಯಾತ್ರೆ. ಸೊ ಜಗನ್ನಾಥ ಎಲ್ಲರಿಗೂ ದರ್ಶನವನ್ನು ಕೊಡೋದಕ್ಕೆ ರಥದ ಮೇಲೆ ಆರೂಢನಾಗಿ ದರ್ಶನ ಕೊಡ್ತಾನೆ. ರಥಯಾತ್ರೆ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕೇಳೋಣ. Hare Krishna.